ಹಾಯ್, ಗುಡ್ ಈವ್ನಿಂಗ್ ರೀ ಎಲ್ಲರಿಗೆ ಬಿ. ಹೆಂಗಿದ್ದೀರಿ? I hope ಎಲ್ಲರೂ ಚಲೋ ಇದ್ರಿ ಅನ್ಕೋತೆ. ನಾ ಭೀ ಚಲೋ ಇದ್ದೆ. ಇವತ್ತು ಶುಕ್ರವಾರ ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಲಿತ್ತೀನಿ. Welcome back to my channel. ಹೆಂಗಿದ್ರಿ ಎಲ್ಲರೂ? I hope ಎಲ್ಲರೂ ಚಲೋ ಇದ್ರಿ ಅನ್ಕೋತೆ. ನಾ ಭೀ ಚಲೋ ಇದ್ದೆ. ಓಕೆನಾ? ಬರ್ರಿ, ಈಗ ಬಂದಿದೆ. ಎಣ್ಣೆ ಹಚ್ಕೋತೆ ನೋಡ್ರಿ. ಕೂದಲು 15 ದಿನ ಆಯ್ತು ನಾ ಏನರ ಎಣ್ಣೆ ಹಚ್ಕೊಂಬಲ್ದು. ಎಣ್ಣೆ ಹಚ್ಕೊಂಡು ಥೋಡೆ ಚಲೋ ಹಿಕ್ಕೊಂಡು ಅರ್ಜೆಂಟ್ದಾಗ ನಾ ಕಿವ್ಯಾಗಿಂದ ಭೀ ಹಾಕೊಂಡಿಲ್ಲ. ಇವತ್ತು ಮುಂಜಾನೆ ಹಾಗೆ ಹೋಗಿನಿ. ಹಿಂಗೆ ಎಣ್ಣೆ ಹಚ್ಕೊಂಡ್ರೆ ಹಿಂಗೆ ಹಿಂಗೆ ಉಚ್ಲತ್ತಾವ ನನ್ನ ಕೂದಲು. ಮತ್ತು ನೋಡಿದ್ರೆ ಇದು ಪ್ಯೂರ್ ಕೊಕೊನಟ್ ಆಯಿಲ್ ಅದ. ಇಲ್ಲೇ ರೆಡಿ ಮಾಡ್ತಾರೆ, ಅವ್ರ ಬಲ್ಲಿಂದ ತಂತೆ ಡೈರೆಕ್ಟ್ ನಾ. ಯಾವಾಗ ಭೀ ಥೋಡೆ ಗರಂ ಮಾಡಿ ಹಚ್ಕೋತೆ. ಈಗ ಚಳಿಗಾಲದಿಂದ ಥೋಡೆ ಗರಂ ಮಾಡಿ ಹಚ್ಕೊಂಡ್ರೆ ಹಾಯ್ ಹಾಯ್ ಅನ್ನಿಸ್ತು ತಲೆಗೆ ಎಣ್ಣೆ. ಖರೀನೇ ನಡೀತು. ನಮ್ಮ ಮಮ್ಮಿ ಹೊಂಟ್ರ ಮತ್ತು. ಮೊನ್ನೆ ಹೋಗ್ಯಾರ ಅವರು, ಹೋದ ಸಂಡೇ ಬಿಟ್ಟು ಹೋದ ಸಂಡೇ ಹೋಗ್ಯಾರ, ಮತ್ತು ಹೊಂಟ್ರ. ನಮ್ಮ ಮಮ್ಮಿ ಇಟ್ಟೆ ಇರ್ತದೆ, ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾ ಇರ್ತಾರೆ. ಹೋದ್ರೆ ಅಂದ್ರೆ ಅತ್ತೆ ಹೋಗ್ತಾರೆ, ಬರಲ್ಲು ರೇ. ಈಗ ಮತ್ತೆ ಹೊಂಟಾರ. ಪಂಚಮಿ ಹಬ್ಬಕ್ಕೆ ಬಟ್ಟೆ ಕೊಡ್ಸ್ಲಕ್ಕ ಹೊಂಟಾರ ಅವರು ನಮಗೆಲ್ಲ. ಪಂಚಮಿ ಹಬ್ಬ ಬಂತಲ್ಲ ಈಗ, ಅದಕ್ಕೆ ಹಾಯ್ ಹಾಯ್ ಅನ್ಸ್ಲತ್ತು. ರಕ್ಷಾಬಂಧನ್ ನೀ ಯಾರಿಗೆ ಕಟ್ತಿ ರಾಖಿ? ನೀ ಯಾರಿಗೆ ಕಟ್ತಿ ರಾಖಿ ಅಂದ. ಆಹಾ, ಎಷ್ಟು ಹಾಯ್ ಹಾಯ್ ಅನ್ಸ್ಲತ್ತದು. ಏನರ 15 ದಿನ ಆಯ್ತು ನಾ ಎಣ್ಣೆ ಹಚ್ಕೊಂಬಲ್ದು. ಹಚ್ಕೊಂಡ್ರು ತುಂಬ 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 ಹಚ್ಕೋಬೇಕು, ಎಣ್ಣೆ ಸೋರ್ಬೇಕು ಹಂಗೆ ಹಚ್ಕೋತೆ ನಾ ಯಾವಾಗ ಭೀ. ಹಚ್ಕೋದಾಗ ವಾರಕ್ಕೆ ಒಂದ್ಸಲ ಹಂಗೆ ಹಚ್ಕೊಂಬದಿರ್ತದು. ಅದಕ್ಕೆ ಭೀ ಮತ್ತೆ ಮೇಲೆ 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 ಹಚ್ಕೊಂಡ್ರೆ ಅದೇನು ಶಾಣೆತನಂತಂದು ಹಿಂಗೆ ಹಚ್ಕೋತೇನೆ. ಪೂರ ಎಣ್ಣೆ ಎಲ್ಲ ಹಿಂಗೆ ಸೋರ್ತಾ ಇರ್ಬೇಕದು. ಎಣ್ಣೆ ಇಷ್ಟು ಕೂದಲು ಉದುರ್ಲತ್ತವ, ಅದಕ್ಕೊಂದು ಸೊಲ್ಯೂಷನ್ ಅಂತ ಇದ್ರೆ ಯಾರ ಹೇಳ್ರಿ ನಂಗೆ. ನಿಜ ಭಾಳ ಭಾಳ ಬೇಜಾರಾಗ್ಲತ್ತದ ನನಗೂ. ಹಿಕ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ಸಿಗ್ತೆ ನಿಮಗೆ. ನೋಡ್ರಿ, ಎಟ್ಟು ಹೆಚ್ಕೊಂಡಿದೆ ಎಣ್ಣೆ, ಪಚ್ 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 ಅಂತ. ಬಾಯ್.
ಮತ್ ಚಪಾತಿ ಉಂತೆ ಯಾಕ? ಹಸು ಇಲ್ಲ ಯಾಕ? ಮತ್ತೆ ಮಾಮಿ ಮನೆಗೆ ಹೋಗಿ ಊಟ ಮಾಡಿದೆ? ಮಾಮಿ ಮನೆಗೆ ಉಂಡಿದಿ ಮತ್ತ.
ಇಲ್ಲಿ ನೋಡ್ರಿ, ನಾ ದೀಪ ಎಲ್ಲ ಹಚ್ಚಿದ. ಈಗ ಚಪಾತಿ ಹಿಟ್ಟು ನಾದಿಕ್ಲತ್ತೀನಿ. ಮುಂಜಾನೆ ಭೀ ಮಾಡಿದ ಚಪಾತಿ, ಮತ್ತು ಈಗ ಭೀ ಮಾಡ್ಲತ್ತಿದೆ. ಯಾಕಂದ್ರೆ ಮುಂಜಾನಿಂದ ಪಲ್ಯ ಮಿಕ್ಕ್ಯದ ಥೋಡೆ, ಅದಕ್ಕೆ ಮತ್ತು ಚಪಾತಿ ಮಾಡ್ಲತ್ತಿದೆ. ಇಲ್ದ್ರ ಅದು ಹಾಗೆ ಹಾಳಾಯ್ತದು. ಅದಕ್ಕೆ ಥೋಡೆ ಹಿಟ್ಟು ನಾದಿಟ್ಟು ರೆಸ್ಟ್ ಮಾಡ್ಲಕ್ಕೆ ಇಡ್ತೆ ಥೋಡೆ. ಇದಕ್ಕೆ ಒಂದು 10 ನಿಮಿಷ ನೆನಿತಂದ್ರೆ ಅವಾಗ ಚಲೋ ಆಯ್ತಾವ ಚಪಾತಿ. ಅನ್ನಕ್ಕೆ ಇಡ್ಬೇಕು. ಮುಂಜಾನೆ ಅನ್ನ ಮಾಡಿದ್ದಿದ್ದಿಲ್ಲ, ಯಾಕಂದ್ರೆ ಸುಮ್ಮನೆ ಇಷ್ಟೊತ್ತಿಗೆ ತಣ್ಣಗೆ ಯಾರು ಭೀ ತಿನ್ಬಲ್ ಹೊಂಟ್ರ ಏನು ಭೀ ಇಲ್ಲ. ಅದಕ್ಕೆ ನಾ ಏನು ಮಾಡಿದ್ದೆ ಅಂತಂದ್ರೆ ಅನ್ನನೇ ಮಾಡಿಲ್ಲ ಮುಂಜಾನೆ, ಬರೀ ಚಪಾತಿ ಪಲ್ಯ ಮಾಡಿಟ್ಟು ಹೋಗಿದ್ದ. ಅದು ಹೆಚ್ಚಿಗೆ ಆಯ್ತದೆ, ಎಷ್ಟು ಭೀ ಮಾಡ್ಯಾರ ಅವಾಗಿಂದ ಅವಾಗೆ ಹಾಗೆ ಮಾಡ್ಯಾರ ಅಂತಂದ್ರೆ ಅದು ಹಂಗೆ ಆಗಲ್ದೆ ಹೆಚ್ಚಿಗೆ ಆಯ್ತದು. ಅದಕ್ಕೆ ನಾ ಏನು ಮಾಡಿದೆ ಅಂದ್ರೆ ಇವತ್ತು ಶಾಣೆತನ ಮಾಡಿ ಅನ್ನನೇ ಮಾಡಿಲ್ಲ. ಹಿಟ್ಟು ನಾದ್ಲತ್ತರು ಯಾವಾಗ ಭೀ ಥೋಡೆ ಗಟ್ಟಿ ನಾದಬಾರ್ದು, ಥೋಡೆ ಮೆತ್ತಗೆ ನಾದಿಟ್ರು ಸೂಪರ್ ಆಯ್ತಾವ ಚಪಾತಿ. ಮಸ್ತ್ ಮಸ್ತ್ ಸಾಫ್ಟ್ ಸಾಫ್ಟ್ ಆಯ್ತಾವ. ನಮ್ಮ ಕಡೆ ಎಲ್ಲ ಕೆಳಗೆ ನಾದ್ತಾರ ಹಿಟ್ಟು. ಇಲ್ಲೆಲ್ಲ ಬೆಂಗ್ಳೂರ್ದಾಗೆಲ್ಲ ಹೆಂಗೆ ಮಾಡ್ತಾರೆ ಅಂತಂದ್ರೆ ಒಂದು ಬುಟ್ಟೆಗೆ ನಾದ್ಕೊಂಡು ಇಟ್ಕೋತಾರ. ನಂಗೆ ಹಂಗೆ ಕಂಫರ್ಟೇಬಲ್ಲೇ ಇರಲ್ದು, ಕಲ್ಸಿನಂಗೆ ಅನ್ಸಲ್ಲ ನನಗೆ ಹಿಟ್ಟು, ಹಂಗೆ ಅನ್ನಿಸ್ತು ಒಂಥರ. ಕೆಳಗೆ ನಾದ್ರ ಮಸ್ತ್ ಆಯ್ತು ನೋಡ್ರಿ, ನಾದ ನೋಡ್ರಿ. ಇವತ್ತು ಬರೋದು ನಮ್ಮ ಚಿನ್ನಿ ಕಸ ಗುಡ್ಸಕ್ಯಾಳ, ಭಾಂಡೆ ಬೆಳಗ್ಗೆ ಹಾಕ್ಯಾಳ. ಎಡ್ಡೆ ಇದ್ದು ಭಾಂಡೆ ಬೆಳಗೋ, ಅದಕ್ಕೆ ಬೆಳಗ್ಗೆ ಹಾಕ್ಯಾಳ. ಹಿಂಗಿರ್ಬೇಕು ಹಿಟ್ಟು, ಮಸ್ತ್ ಆಯ್ತು ಚಪಾತಿ ಅವಾಗ. ಇದಕ್ಕೆ ಹಿಂಗೆ ಮುಚ್ಚಿಕ್ತೆ ಒಂದು ಹಾಫ್ ಆ್ಯನ್ ಅವರ್.
ಕೈ ತಕೊಂಡು ಬರ್ತೆ. ತೊಳೆದು ಅಕ್ಕಿ ಚಲೋ ಮೂರ್ನಾಲ್ಕು ಸಲ ತೊಳೆದು ಇಟ್ಟೀನಿ. ಇಲ್ಲಿನ ಮಂದಿ ಅನ್ನಕ್ಕೆ ಉಪ್ಪೇ ಹಾಕಲ್ಲರು. ನಂಬಲ್ಲಿ, ಬೇಜಾರು ಮಾಡ್ಕೋಬೇಡ್ರಿ, ನಂಬಲ್ಲಿ ಹೆಂಗಿರ್ತದ ಅಂತಂದ್ರೆ ಅನ್ನಕ್ಕೆ ಉಪ್ಪು ಯಾವಾಗ ಹಾಕಲ್ ಗೊತ್ತದ? ಯಾರ ಮ್ಯಾಲೆ ಗೊಟ್ಟಕ್ಕಂದ್ರ ಅಂದ್ರೆ ಹಾಕಲ್ಲರು. ಬಟ್ ಇಲ್ಲಿನ ಮಂದಿ ಹಂಗಿಲ್ಲ, ದಿನನೂ ಉಪ್ಪು ಹಾಕಲ್ಲರು ಇಲ್ಲಿ. ನಂಬಲ್ಲಿ ಯಾರ ಮ್ಯಾಗ ಹೋದ್ರೆ ಇಟ್ಟ ಉಪ್ಪಿಲ್ದ ಅನ್ನ ತಿಂತಾರ. ಇಲ್ಲಿ ಹಂಗಿಲ್ಲ, ದಿನನೇ ಉಪ್ಪಿಲ್ದ ಅನ್ನ ತಿಂತಾರ. ಥೋಡೆರ ಉಪ್ಪು ಹಾಕಬೇಕು, ಸ್ವೀಟಿಗಾಗಲಿ ಯಾವುದಕ್ಕೆ ಆಗಲಿ. ಹಾಯ್ ಬಾಯ್. ಸೊ ನಾ ಭೀ ಥೋಡೆ ಫೋನ್ ನೋಡ್ತೆ, ಎಡಿಟ್ ಮಾಡೋದಿದ್ರೆ ಎಡಿಟ್ ಮಾಡ್ಕೋತೆ. ಬಾಯ್ ಬಾಯ್. Hi, good morning. ಬಟ್ಟೆ ಯಾಕೆ ತಂದು ಹಿಂಗೆ ಬಿಟ್ಟಾಕ್ಲತ್ತಿದೆ ಅಲ್ಲತ್ತಿರೆ? ಎಲ್ಲೋರ್ ಮನ್ಯಾಗ ಇದೇ ಕತಿ ಇದ್ದಿರ್ಬೇಕು ಇವಾಗ ಸದ್ಯಕ್ಕೆ ನಾ ಹೇಳಿ ನೋಡಿರೋ ಪ್ರಕಾರ. ಯಾಕಂದ್ರೆ ಬಟ್ಟೆನೇ ಒಣಗಲು, ಮಳಿ ಅಷ್ಟೊಂದು ಹಿಂಗೆ ಗಿಜ್ ಗಿಜ ಅಂತದ ಮಳಿ, ಒಂದೇ ಸಲ ಬಂದು ಭೀ ಹೋಗಲ್ದು, ಏನು ಭೀ ಇಲ್ಲ. ಅಷ್ಟೊಂದು ಬೇಜಾರಾಗ್ಲತ್ತದು. ನಾರೇ ಏನು ಮಾಡಿದೆ ಅಂತಂದ್ರೆ ಗಾದಿ ಎಲ್ಲ ತೆಗೆದು ಪಲಂಗ್ ಮೇಲೆ ಒಣಾಕಿ, ಫ್ಯಾನ್ ಹಾಕಿ ನಡ್ದೀನಿ. ಯಾಕಂದ್ರೆ ಬಟ್ಟೆನೇ ಒಣಗಲು, ಬೇರೆ ಆಪ್ಷನ್ನೇ ಇಲ್ಲ ಈಗ. ಯಾಕಂದ್ರೆ ಒಂದಿನ ಬಿಟ್ಟು ಒಂದಿನ ಒಗ್ದುರ್ ಭೀ ಮತ್ತೆ ಅಷ್ಟೊಂದು ಇರ್ಲತ್ತಾವ ಬಟ್ಟೆಗಳು. ಮೂರು ನಾಲ್ಕು ಜನದ ಒಂದಿನ ಬಿಟ್ಟು ಒಂದಿನ ಎಷ್ಟಿರ್ತಾವೆ ನೀವೇ ತಿಳ್ಕೊರಿ. ಎಲ್ಲರೂ ಒಂದಿನ ಬಿಟ್ಟು ಒಂದಿನ ಅಂಗಿ ಪ್ಯಾಂಟ್ ಎಲ್ಲ ತೆಗಿತಾರ. ಸೊ ಹಾಗಾಗಿ ನಾ ಎಲ್ಲೋರ್ ಮನ್ಯಾಗ ಭೀ ಇದೇ ಕತಿ, ನನ್ನ ಮನ್ಯಾಗ ಹೆಂಗದ ಹಾಗೆ ಎಲ್ಲೋರ್ ಮನ್ಯಾಗ ಭೀ ಅದ ಅಂತ ತಿಳ್ಕೊತೆ. ನಾರೇ ಈಗ ಹಿಂಗೆ ಮಾಡ್ಲತ್ತಿದೆ, ಒಂದಿನ ಬಿಟ್ಟು ಒಂದಿನ ಪಲಂಗ್ ಮೇಲೆಲ್ಲ ಒಣಾಕಿ ಏನು ಮಾಡ್ತೆ ಅಂತಂದ್ರೆ ಹಿಂಗೆ ಹಾಕಿ ಫ್ಯಾನ್ ಹಾಕಿ ಹೋಗ್ತೆ. ಅವು ಬರಸ್ತಕ ಒಣಗ್ತಾವ. ಆಮೇಲೆ ಮತ್ತೇನು ಮಾಡ್ತೆ ಅಂತಂದ್ರೆ ಮತ್ತೆ ಇವು ತೆಗಿತೆ ಒಂದಿನ ಬಿಟ್ಟು. ಈಗ ಸಂಜೆ ತನಕ ಇವು ಒಣಗ್ತಾವ, ಮತ್ತು ಸಂಜೆಗೆ ಇಲ್ಲೇ <laughs> ಮಕ್ಕೊಂಬದು, ಮತ್ತು ತೆಗೆದು ಮತ್ತು ಅವು ಒಣಕಿ ಅವು ಹೋಗ್ತೆ. ಹಂಗೆ ಮಾಡ್ಲತ್ತಿದೆ. ಏನು ಮಾಡಲಿ, ಮತ್ತು ಬೇರೆ ಆಪ್ಷನ್ನೇ ಇಲ್ಲ.
ಸಣ್ಣ ಸಣ್ಣ ಮನೆ ಇದ್ದವರೆಲ್ಲ ಹಿಂಗೆ ಮಾಡ್ತಾರ, ನನ್ನಪ್ಲೇನೆ ಸೇಮ್. ನೋಡ್ರಿ, ಇಷ್ಟು ಒಣಕುರ್ ಭೀ ಮತ್ತು ಜಾಗ ಸಾಕಾಗವಲ್ದು. ಇದು ಒಣಗ್ಯದ, ಇದು ಭೀ ಒಣಗ್ಯದ, ಇದು ಭೀ ಒಣಗ್ಯದ, ಇದು ಹಸಿ ಅದ. ಇಂಥವೆಲ್ಲ ಜಲ್ದಿ ಜಲ್ದಿ ಒಣಗಲೂನೇಕ, ಅದೇ ಬೇಜಾರಾಯ್ತದು. ಕೆಲಸ ಎಲ್ಲ ಆಗ್ಯದ ನಂದು. ಇಲ್ಲ ಹಿಂಗೆ ಒಣಕಿ ಹೋಗ್ತೆ, ಹೋಗೋ ಮುಂದೆ ಬಂದಿನ ಮೇಲೆ ತೆಗಿತೆ. ಮತ್ತೇನು ಮಾಡೋದು, ಬೇರೆ ಆಪ್ಷನ್ನೇ ಇಲ್ಲ ಈಗ ನಂಬಲ್ಲಿ ಹೇಳ್ಬೇಕಂದ್ರು. ಇನ್ನರ್ ವಿಯರ್ಸ್ ಜರ ಕೇಳಬೇಡ್ರಿ ನೀವು ಕತಿ. ಯಪ್ಪ ಕೇಳಬೇಡ್ರಿ, ಕಿಟಕಿಗೆಲ್ಲ ಒಣಕದು, ಅಲ್ಲಿ ಒಣಕದು, ಇಲ್ಲಿ ಒಣಕದು, ಎದುರು ಒಣಕ್ಲಕ್ ಭೀ ಚಲೋ ಅನ್ಸಲ್ಲದು. ಯಪ್ಪ ಕೇಳಬೇಡ್ರಿ ನೀವು. ನೋಡ್ರಿ, ಇಲ್ಲೆಲ್ಲ ಟಾವೆಲ್ಗಳು ಹೊರಗೆ ತೋರಿಸ್ತಾ ಬರ್ರಿ ನಿಮಗೆ. ಮತ್ತೆ ಬಟ್ಟೆ ಇವತ್ತು ಎಸ್ ಒಗ್ದಿದಾನ ಅಂತಂತ ಇರ್ತವೆ. ಇವತ್ತು ಸ್ಯಾಟರ್ಡೆ ಬೇರೆ, ಮತ್ತು ಯೂನಿಫಾರ್ಮ್ ಅದು ಇನ್ನ ನಾವು ಒಗ್ದಿಲ್ಲ ಯೂನಿಫಾರ್ಮ್ ಅದೂ ನಾಳೆ ನೋಡಕ್ಕೆ ಬರ್ತದೆ. ಇನ್ನು ಹೊಸ ಬಟ್ಟೆ ಒಗ್ದಿದೆ ಮತ್ತೀಗ ಇವತ್ತು ಇಷ್ಟೊಂದು ನೋಡ್ರಿ. ಬಿಸಿಲು ಬೇರೆ ಬರಲ್ಲ ನಂಬಲ್ಲಲ್ಲಿ, ಒಳಗೆ ಬಿಸಿಲು ಬರಲ್ದು, ಅದು ಬೇರೆ ಪ್ರಾಬ್ಲಮ್ ಅದ. ಇರ್ ಸಿಕ್ತೆ, ಕೆಲಸ ಮಾಡ್ಕೋತೆ. ನೋಡ್ರಿ, ಎಲ್ಲ ಕೆಲಸ ಮುಗಿಸಿದೆ ಫುಲ್ಲು. ಊಟ ಬಡಿಸ್ಕೊಲತ್ತೀನಿ. ಇವತ್ತು ಏನು ಮಾಡ್ದ, ನಮ್ಮ ಮನೆಯವ್ರಿಲ್ಲ, ನಮ್ಮ ಮನೆಯವ್ರು ರಾತ್ರಿ ಯಾವುದೋ ಕೆಲ್ಸಕ್ಕಂತ ಹೋಗ್ಯಾರ. ಸೊ ಥೋಡೆ ಮಾಡ್ದ ಪಲ್ಯ ಇಷ್ಟೇ ಉಳೀತು ನನಗೋಸ್ಕರ ಅಂತ. ಇಷ್ಟೇ ಸಾಕು, ನನಗೇನು ಬೇಕಾಗಿಲ್ಲ. ಅಂದ್ರೆ ತಾಯಿಂದ್ರೆ ಸ್ಯಾಕ್ರಿಫೈಸ್, ನನ್ನ ಮಗಳಿಗೆ ಕಮ್ಮಿ ಬೀಳಬಾರ್ದು, ಕಮ್ಮಿ ಬೀಳ್ತದೇನೋ ಅಂತಂದು ಆಕೆಗೆ ಬಾಕ್ಸಿನಾಗ ಹಾಕ್ಕೊಟ್ಟಿನಿ, ನಮ್ಮ ಪಪ್ಪಾಗ ಬಾಕ್ಸಿನಾಗ ಹಾಕ್ಕೊಟ್ಟಿನಿ. ಈಗ ಇಷ್ಟೇ ನನಗೆ ಪಲ್ಯ ಉಳ್ದುದು ಸಾಕು. ಇನ್ನು ಮತ್ತು ಚಪಾತಿ ರೈಸ್ ಎರಡು ಉಳೀತು. ನಾನು ಹಿಂಗೆ ಉಳಿಬಾರ್ದು, ಯಾಕಂದ್ರೆ ಸಂಜೆಗೆ ಅದೇ ತಿನ್ಲಕ್ಕಾಗಲ್ದು. ಈಗ ಥೋಡೆ ಇದು ಅದಲ್ಲ, ಅಂದ್ರೆ ಥಂಡಿ ಅದಲ್ಲ, ಸಂಜೆಗೆ ಹಿಂಗೆ ಇದೆ ಹಿಂಗೆ ತಿನ್ಬೇಕಂತ ಅನ್ಸಲ್ದು. ಸೊ ಹಾಗಾಗಿ ನೋಡ್ರಿ ಊಟ ಮಾಡ್ಲತ್ತೀನಿ. ಇದು ರಾತ್ರಿ ಚಪಾತಿ ಅದ, ಇದು ಈಗಿನ ಚಪಾತಿ ಅದ. ರಾತ್ರಿ ಒಂದು ಉಳ್ದಿತ್ತು, ಅದಕ್ಕೆ ಹಾಗೆ ಬಿಸಿ ಮಾಡ್ಕೊಂಡಿನಿ. ನಂದೇನಿಲ್ಲ, ಜಸ್ಟ್ ಹಿಂಗೆ ಇರಬೇಕು, ಇದೇ ಇರಬೇಕು ಊಟಕ್ಕೆಲ್ಲ ಅಂತ ಏನಿಲ್ಲ. ಪಲ್ಯ ಹೆಂಗಾಗ್ಯದೋ ಗೊತ್ತಿಲ್ಲ.
ಓಕೆ, ಚಲೋ ಆಗ್ಯದ, ಖಾರ ಆಗ್ಯದ. ನಮಗೆ ನಡೀತದೆ, ಬಟ್ ಪಾಪ ನನ್ನ ಮಗಳು ಹೆಂಗೆ ತಿಂತಾಳೆ ಅನ್ನೋ ಗೊತ್ತಿಲ್ಲ. ನಿನ್ನೆ ಹಿಡಿದು ಓಡ್ಲತ್ತದ ಈ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೆ. ಮತ್ತು ಹೊಸ ವಿಡಿಯೋ ಮತ್ತು ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ತುಂಬ ಜನ ನನಗೇನು ಕೇಳ್ತಾರ ಅಂತಂದರು, ಅಂದ್ರೆ ನನ್ನ ವ್ಲಾಗ್ಸ್ ನೋಡ್ತಾ ಇರ್ತಾರೆ ಆಫೀಸ್ದಾಗ ಎಲ್ಲ ಭೀ. ಡೈಲಿ ಚಪಾತಿ ಮಾಡ್ತೀನಿ, ನಿಮಗೆ ಬ್ಯಾಸರ ಬರಲ್ದೇನಂತ ಕೇಳ್ತಾರ. ಉತ್ತರ ಕರ್ನಾಟಕದವ್ರಿಗೆ ಒಂದು ರೊಟ್ಟಿ ಇರಬೇಕು, ಇಲ್ಲ ಒಂದು ಚಪಾತಿ ಇರಬೇಕು. ಸೊ ಚಪಾತಿ ಇಲ್ಲೇನೆ ನಮ್ಮ ಮನೆಗೆ ಯಾರು ಭೀ ಉಂಬಲ್ಲ. ಆಮೇಲೆ ಬಾಕ್ಸ್ ಬೇರೆ ಕಟ್ಟೋದಿರ್ತದೆ, ಅನ್ನ ಅದೇನು ಹೊಟ್ಟೆ ತಿಂದಂಗೆ ಅನ್ನ ಅಂತಾರೆ. ಸೊ ಅನ್ನ ಯಾರು ಭೀ ಉಂಬಲಿಲ್ಲ, ಅದಕ್ಕೆ ಚಪಾತಿನೇ ಮಾಡ್ತೇನೆ. ರೊಟ್ಟಿ ರೇರ್, ವಾರಕ್ಕೆ ಒಂದು ಸಲ ಇಲ್ಲ ಎರಡು ಸಲ ಮಾಡ್ತೆ ಅಷ್ಟೇ. ರೊಟ್ಟಿ ಮಾಡ್ಲಕ್ಕೆ ಥೋಡೆ ಟೈಮ್ ಹತ್ತುತ್ತದಲ್ಲ ಅದಕ್ಕೆ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೆ. ಮತ್ತು ಹೊಸ ವಿಡಿಯೋ ಮತ್ತು ಹೊಸ ಕಂಟೆಂಟ್ ಒಂದು ಮತ್ತು ನಾ ಮಂಡೇ ಸಿಗ್ತೆ. ಅಲ್ಲಿವರೆಗೂ ಬಾಯ್ ಎಲ್ಲರಿಗೆ ಬಿ, ಟೇಕ್ ಕೇರ್ ಎಲ್ಲರೂ, ಬಾಯ್.